Hi friends, welcome back to Ramya Sachin YouTube channel. ಎಲ್ಲರಿಗೂ ಬೆಳಗಿನ ಶುಭೋದಯ. ಇವತ್ತಿನ ವ್ಲಾಗು ಎರಡು, ನಿನ್ನೆ ಬೆಟ್ಟಕ್ಕೆ ಹೋಗಿದ್ವಲ್ಲ ಅದರದ್ದು ಎರಡನೇ ಭಾಗ. ನಾವೆಲ್ಲರೂ ಬೆಳಗ್ಗೆನೇ ಎದ್ದು ರೆಡಿಯಾಗಿ, ರೆಡಿಯಾದಾದ ನಂತರ ನಾವು ಇಲ್ಲಿ ಪಕ್ಕದಲ್ಲೇ ಒಂದು ಕಿಲೋಮೀಟ್ರ್ ಆಗುತ್ತೆ ಬೆಟ್ಟದಿಂದ, ಸ್ವಲ್ಪ ಒಂದು ಕಿಲೋಮೀಟ್ರ್ ದೂರ ಸಾಲೂರು ಮಠ ಅಂತ ಇತ್ತು. ಆ ಸಾಲೂರು ಮಠ ಅನ್ನೋ ಪ್ಲೇಸಿಗೂ ಹೋಗಿ ನಾವು ಪ್ರತಿ ವರ್ಷವೂ ಹೋಗ್ತೀವಿ. ಅಲ್ಲೂ ಕೂಡ ಅನ್ನದಾಸೋಹ ಎಲ್ಲ ಇರುತ್ತೆ, ಹಾಗಾಗಿ ಹೋಗ್ತಾ ಇದ್ದೀವಿ. ಬನ್ನಿ ಹೇಗಿದೆ ಅಂತ ನಾವು ನಿಮಗೆ ಈ ವಿಡಿಯೋಲಿ ತೋರಿಸ್ತೀವಿ. ಸಾಲೂರು ಮಠ ಬೆಳಗ್ಗೆದ್ದು ಸ್ವಲ್ಪ ಎಲ್ಲ ಕಾಫಿ ಟೀ ಎಲ್ಲ ಕುಟ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ನಾವು ನಡ್ಕೊತಾನೆ ಬಂದುಬಿಟ್ವಿ. ಒಂದು ಕಿಲೋಮೀಟ್ರ್ ಆಗುತ್ತೆ ಬೆಟ್ಟದಿಂದ ಈ ಕಡೆ. ಇದೇನೇ ಸಾಲೂರು ಮಠ. ಇದು ಸ್ವಾಮೀಜಿಗಳ ಗೋರಿಗಳು. ತುಂಬ ಚೆನ್ನಾಗಿತ್ತು, ಸುತ್ತ ಹಸಿರಾಗಿತ್ತು. ಮತ್ತು ನಮ್ಮ ಅಕ್ಕನ ಮಗಳು, ನನ್ನ ಮಗ ಎಲ್ಲ ನಡ್ಕೊತಾ ಹೋಗ್ತಾ ಇದ್ವಿ. ಇದೇ ನೋಡಿ ಫ್ರೆಂಡ್ಸ್ ಸಾಲೂರು ಮಠ. ಇಲ್ಲೂ ಕೂಡ ಮಲೆ ಮಾದಪ್ಪ ಇದ್ದಾರೆ. ಸಾಲೂರು ಮಠದಲ್ಲಿ ಬರ್ತಡೇ, ನಾಮಕರಣ, ಹೆಸರು ಇಡೋದಂಥದ್ದು ಎಲ್ಲ ಥರ ಗುರೂಜಿಗಳಿದ್ದಾರೆ. ಅಲ್ಲಿ ಅವರು ಆಶೀರ್ವಾದ ತಗೊಂಡು ನಾವು ಪ್ರತಿ ವರ್ಷ ಬರ್ಲಿಕ್ಕೆ ಹೋಗ್ತೀವಿ. ಇಲ್ಲಿ ಮತ್ತು ರೂಮ್ಗಳೆಲ್ಲ ಸಿಗುತ್ತೆ, ಇಲ್ಲಿ ಫ್ರೀಯಾಗಿ ರೂಮ್ಗಳೆಲ್ಲ ಸಿಗುತ್ತೆ. ಇದೇ ನೋಡಿ ಸಾಲೂರು ಮಠದಲ್ಲಿ ಒಳಗಡೆ ದೇವಸ್ಥಾನದೊಳಗಡೆ ಫೋಟೋ ತೆಗಿಲಿಕ್ಕಾಗಲಿಲ್ಲ, ಹಾಗಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ಈ ಕಡೆ ಒಂದು ಬೆಟ್ಟ ಇದೆ ಮೇಲೆ, ಇಲ್ಲೂ ಕೂಡ ಬೆಟ್ಟ ಹತ್ತಿ ಹೋಗಿ ಬರಬೇಕು ಬರ್ಬೋದು. ಹೋದ ವರ್ಷ ಬಂದಿದ್ದಾಗ ನಾವು ಸಾಲೂರು ಮಠದಲ್ಲೇ ನೈಟ್ ಹಾಲ್ಟ್ ಇದ್ವಿ. ಈ ಸರಿ ಮಾತ್ರ ಅಲ್ಲೇ ಇತ್ತು ಜಾಗ ಅಂತ ಅಲ್ಲೇ ಇದ್ವಿ. ಪ್ರತಿ ವರ್ಷವೂ ಸಾಲೂರು ಮಠಕ್ಕೆ ಬಂದು ಇಲ್ಲಿಯೂ ಕೂಡ ದಾಸೋಹ ಭವನ ಇದೆ, ಅಲ್ಲೆಲ್ಲ ಊಟ ಮಾಡಿಕೊಂಡು ಪ್ರಸಾದ ಎಲ್ಲ ಕೊಡ್ತಾರೆ, ತಿನ್ಕೊಂಡು ಹೋಗೋಣ ಅಂತ ಕ್ಯೂ ನಿಂತಿದ್ವಿ. ಅದಾದ ನಂತರ ನೋಡಿ ಬೆಳಗ್ಗೆ ನಾಷ್ಟಕ್ಕೆ ಎಲ್ಲ ಪೂಜೆ ಎಲ್ಲ ಆದ ನಂತರ ನಾವು ಕ್ಯೂವಲ್ಲಿ ಹೋಗ್ತಾ ಇದ್ದೀವಿ ಊಟಕ್ಕೆ. ತುಂಬಾ ರಶ್ ಇತ್ತು. ಸಚ್ಚಮ್ಮ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಅಂದೆ, ಆವಾಗ ನೋಡಿ ಹಾಯ್ ಮಾಡ್ತಿದ್ದಾನೆ. ಅವನಿಗಂತೂ ಫುಲ್ ಖುಷಿ. ಬೆಳಗ್ಗೆನೇ ಪ್ರಸಾದ, ಪಾಯಸ ಮತ್ತು ವಾಂಗಿಬಾತ್ ಮಾಡಿದರು. ಅಷ್ಟು ಜನಕ್ಕೆ ಎಷ್ಟೊಂದು ಇದಾಗಿ ಮಾಡಬೇಕು ಅಲ್ವಾ ಫ್ರೆಂಡ್ಸ್, ತುಂಬಾ ಇದಿದೆ. ಹಾಗೆ ಅದೆಲ್ಲ ಮುಗಿಸ್ಕೊಂಡು ನಾವು ಮತ್ತೆ ರಿಟರ್ನು ಮನೆಗೆ ಹೋಗಬೇಕಾದ್ರೆ ಈ ವಿಡಿಯೋ ಮಾಡಿದೆ.
ಹೋಗ್ತಾ ಇದೀವಿ ನೋಡಿ ಅಲ್ಲಿ. ಇದು ಬಂದು ತಾಳಿ ಬೆಟ್ಟ. ಇಲ್ಲಿ ಕಾರಲ್ಲಿ ಇಳಿದಾಗಿದ್ದರೆ ನಾವು ಕರ್ಪೂರ ಹಚ್ಬಿಟ್ಟು ಇಲ್ಲಿ ಗೋ ಮಲೆ ಮಹದೇಶ್ವರನ ಜೈಕಾರ ಹಾಕಿ ಹೋಗ್ತಾ ಇದ್ವಿ. ಕಾರಿಂದ ಇಳಿಲಿಲ್ಲ ನಾವು, ಯಾಕಂದರೆ ಬಸ್ಸಲ್ಲಲ್ವ, ಬಸ್ಸಲ್ಲಾದರೆ ಯಾರೂ ಇಳಿಯೋಕ್ಕೆ ಬಿಡೋದಿಲ್ಲ, ಹಾಗಾಗಿ ನಾವು ಇಳಿಲಿಲ್ಲ. ಹೋಗ್ತಾ ಇರ್ಬೋದು, ಕೆಳಗಡೆ ಇಳಿದು ಹೋಗ್ತಾ ಇದ್ದೀವಿ ಇವಾಗ. ಬೆಟ್ಟದ ದರ್ಶನ, ಮಾದಪ್ಪನ ದರ್ಶನ ಎಲ್ಲ ಮಾಡಿಕೊಂಡು. ಮತ್ತು ಇಲ್ಲಿ ಕಾಲ್ನಡಿಗೆಯಲ್ಲೆಲ್ಲ ಬರ್ತಾರೆ ವರ್ಷ ವರ್ಷವೂ ತುಂಬ ಜನ ಬರ್ತಾರೆ. ಬೆಂಗಳೂರು ಸೈಡಿಂದನೂ ಬಂದು ಕಾಲ್ನಡಿಗೆಯಲ್ಲಿ ಬರ್ತಾರೆ. ಈಗೆಲ್ಲ ಚೆನ್ನಾಗಿ ಮಾಡಿದ್ದಾರೆ.